ನಾಡು ಕಂಡ ಶ್ರೇಷ್ಠ ನಟ ಡಾಕ್ಟರ್ ಪುನೀತ್ ರಾಜಕುಮಾರ್ ರವರ ಹುಟ್ಟುಹಬ್ಬ ಆಚರಣೆ. ಡಾಕ್ಟರ್ ಪುನೀತ್ ರಾಜಕುಮಾರ್ ರವರ ಹುಟ್ಟುಹಬ್ಬ ಆಚರಣೆಯನ್ನು ಸಮಾಜ ಸೇವಕರು, ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಸುರೇಶ್ ಗೌಡ ರವರ ನೇತೃತ್ವದಲ್ಲಿ ಹಾಗೂ ಸುಬ್ರಹ್ಮಣ್ಯ ನಗರ ಸಮಸ್ತ ನಾಗರಿಕರ ಉಪಸ್ಥಿತಿಯಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉದ್ಯಾನವನದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ಜನಪ್ರಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಾಕ್ಟರ್ ಅಶ್ವಥ್ ನಾರಾಯಣ್ ರವರು ಮತ್ತು ಸಮಾಜ ಸೇವಕರಾದ ಸುರೇಶ್ ಗೌಡ ರವರು ಕೇಕ್ ಕತ್ತರಿಸಿ ಅಪ್ಪುರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ಗೋಪಾಲ್ ಗೌಡ, ಲಯನ್ ವೆಂಕಟೇಶ್, ಗಾಯತ್ರಿ ನಗರ ನಾಗಣ್ಣ, ಮಾಜಿ ಬಿಬಿಎಂಪಿ ಸದಸ್ಯರಾದ ಮಂಜುನಾಥ್ ಹಾಗೂ ವಾರ್ಡ್ ಅಧ್ಯಕ್ಷರು ಹಾಗೂ ಮಂಡಲ ಅಧ್ಯಕ್ಷರು ಸಂಗೊಳ್ಳಿ ರಾಯಣ್ಣ, ಬಿಜೆಪಿ ಮುಖಂಡರಾದ ನರಸಿಂಹಣ್ಣ, ನಡಿಗೆದಾರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ವಾರ್ಡಿನ ಬಿಜೆಪಿ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸಂಗೊಳ್ಳಿ ರಾಯಣ್ಣ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉದ್ಯಾನವನದ ಎಲ್ಲ ಗೌರವಾನ್ವಿತ ನಡೆಗದ ನಡೆಗದಾರರೇ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಟ, ಯುವಕರ ಕಣ್ಮಣಿ, ನಮ್ಮ ನಾಡಿನ ಕಣ್ಮಣಿಯಾದಂಥ ಪುನೀತ್ ರಾಜಕುಮಾರ್ ಪುನೀತ್ ರಾಜಕುಮಾರ್ ಅವರ ಜನ್ಮದಿನವನ್ನ ಇವತ್ತು ಬಹಳಷ್ಟು ಪ್ರೀತಿ ಮತ್ತು ಅಭಿಮಾನದಿಂದ ಇವತ್ತು ಆಚರಣೆಯನ್ನು ಇಲ್ಲಿ ಆಗ್ತಿದೆ. ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಂತ ಸಮಸ್ತರಿಗೂ ನಾನು ಹೃದಯಪೂರ್ವಕವಾಗಿ ಶುಭಾಶಯಗಳನ್ನ ಕೋರುತ್ತೇನೆ. ಈ ಸಂದರ್ಭದಲ್ಲಿ ಈ ಹುಟ್ಟುಹಬ್ಬವನ್ನ ಆಯೋಜನೆ ಮಾಡಲಿಕ್ಕೆ ಕಾರಣಕರ್ತರಾಗಿರುವಂತ ಎಲ್ಲ ನಮ್ಮ ಸುರೇಶ್ ಗೌಡ್ರು, ನಮ್ಮ ಗೋಪಾಲ್ ಗೋಪಾಲ್ ಗೌಡ್ರು ಮತ್ತೆಲ್ಲ ಅವ್ರ ಇಡೀ ತಂಡ, ನರಸಿಂಹಣ್ಣ ಅವರು, ಇಡೀ ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಇವತ್ತು ಮಂಜಣ್ಣನವರು ಯಾವಾಗಲೂ ಇದ್ದಿದ್ದೆ ಅವರು ಮಂಜಣ್ಣನವರು ಎಲ್ಲ ಕಾರ್ಯಕ್ರಮದಲ್ಲೂ ಇದ್ದು ನಿಂತು ನಡೆಸ್ಕೊಡುವಂಥದ್ದಾಗುತ್ತೆ. ಹಾಗೂ ನಮ್ಮ ಕನ್ನಡ ಚಳವಳಿ ಹಿರಿಯ ಹೋರಾಟಗಾರರಾಗಿರುವಂಥ ಕೃಷ್ಣಪ್ಪಣ್ಣನವರಿದ್ದಾರೆ, ನಮ್ಮ ಲಯನ್ ವೆಂಕಟೇಶ್ ಅವರಿದ್ದಾರೆ, ನಾಗಣ್ಣನವರಿದ್ದಾರೆ, ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿ ನಾರಾಯಣಗೌಡರಿದ್ದಾರೆ, ನಮ್ಮ ಜಯಮೂರ್ತಿಯವರು, ನಮ್ಮ ವಾರ್ಡ್ ಅಧ್ಯಕ್ಷನ ಜಯಮೂರ್ತಿಯವರು, ನಮ್ಮ ಪ್ರಕಾಶ್ ಪುಣೇಕರ್ ಅವರು, ಎಲ್ಲ ನಿರೂಪಣೆ ಅವರಿಲ್ಲದೆ ನಡೆಯೋದೇ ಇಲ್ಲ. ಇಲ್ಲಿ ಎಲ್ಲರಿಗೂ ಒಟ್ಟುಗೂಡಿಸಿ ತಮ್ಮ ನಿರೂಪಣೆ ಮೂಲಕ ಬಹಳ ಅರ್ಥಪೂರ್ಣವಾಗಿ ನಿರೂಪಣೆಯನ್ನು ಮಾಡುವಂಥವ್ರು, ಬಹಳ ಪ್ರಸ್ತುತವಾಗಿ. ಪುನೀತ್ ರಾಜಕುಮಾರ್ ಅಂದ್ರೆ ಇಡೀ ನಾಡಿಗೆ ಅಚ್ಚುಮೆಚ್ಚು.
ವರನಟ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರು. ನಮಗೆಲ್ಲ ನಮ್ಮ ಕಾಲದಲ್ಲಿ ನಾವು ಹೆಚ್ಚಾಗಿ ಅಣ್ಣವ್ರ ಜೊತೆ, ಅಣ್ಣವರು ಅಂದ್ರೆ ನಮಗೆಲ್ಲ ಅಭಿಮಾನ. ಅಣ್ಣ ಅಂದಿದ ತಕ್ಷಣನೇ ನಮಗೆಲ್ಲ ಬಹಳ ಪ್ರೀತಿ, ಅಚ್ಚುಮೆಚ್ಚು. ಅಂಥವರ ಮಗನಾಗಿರೋರೇ ಪುನೀತ್ ರಾಜ್ಕುಮಾರ್ ಅವರು. ಸಣ್ಣ ವಯಸ್ಸಿನಲ್ಲೇ ದೈವಶರಾಗಿ ಅವ್ರನ್ನ ಕಳ್ಕೊಂಡಿದ್ರು. ಅಂತ ವ್ಯಕ್ತಿಯ ವ್ಯಕ್ತಿತ್ವವನ್ನ ಸ್ಮರಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ಆ ವ್ಯಕ್ತಿತ್ವ ನಿಜಕ್ಕೂ, ಅವರ ವ್ಯಕ್ತಿತ್ವ ನಿಜಕ್ಕೂ ಏನು, ನಾಡಿನಲ್ಲಿ ಜನ ಎಷ್ಟು ಪ್ರೀತಿಸ್ತಾರೆ ಅನ್ನೋದಕ್ಕೆ ಇವತ್ತಿಗೂ ಅವ್ರು ನಮ್ಮೊಂದಿಗಿಲ್ಲ. ಆದರೂ ಒಂದೊಂದು ಗ್ರಾಮಕ್ಕೆ ಹೋಗಿ, ಒಂದೊಂದು ಮನೆಗೆ ಹೋಗಿ ಇವತ್ತೆಲ್ಲೆಲ್ಲೂ ನೋಡೋದು ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳನ್ನೇ ನೀವು ಎಲ್ಲಾ ಕಡೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಪ್ರೀತಿಯನ್ನ ಪುನೀತ್ ರಾಜ್ಕುಮಾರ್ ಅವರು ತೋರಿಸ್ತಿದ್ರು. Because ಯಾಕೆ ಅಂದ್ರೆ ಅವ್ರಿಗಿದ್ದಂತ ವ್ಯಕ್ತಿತ್ವ, ಅವರ ನಡವಳಿಕೆಗಳು, ಅವ್ರು ಯಾವ ರೀತಿ ಜನರಿಗೆ ಪ್ರೀತಿ ತೋರಿಸ್ತಿದ್ರು ಅನ್ನೋಂಥದ್ದು ತಾವೆಲ್ಲ ನೋಡಿದ್ದೀರ. ಹಾಗಾಗಿ ಜನ ಅವ್ರನ್ನ ಅಪಾರವಾಗಿ ಇಷ್ಟು ಪ್ರೀತಿಸ್ತಾರ, ಇಷ್ಟು ಜನಪ್ರಿಯತೆ ಇತ್ತ ಅನ್ನೋಂಥದ್ದು ನನ್ ನಿಜಕ್ಕೂ ಯಾರಿಗೂ ಪುನೀತ್ ರಾಜ್ಕುಮಾರ್ ಅವರ ಜನಪ್ರಿಯತೆ ಇಷ್ಟಿದೆ ಅಂತ ಯಾರಿಗೂ ಅವ್ರು ನಮ್ಮ ದೈವಶ್ರ ಆದ್ಮೇಲೆ ನಮ್ ಬಿಟ್ಟು ಹೋದ್ಮೇಲೆ ನಿಜಕ್ಕೂ ಅವರ ನಿಜವಾದ ಜನಪ್ರಿಯತೆ ಏನು ಅಂತ ಕಾಣುವಂಥದ್ದಾಗ್ತಿದೆ. ಇದು ನನ್ನ ಅಭಿಪ್ರಾಯನೇನು ಎಲ್ಲರ. ನಮ್ಮ ಸುಬ್ರಹ್ಮಣ್ಯವರು ನಮ್ಮ ಸಿನಿಮಾ ಸ್ಟಾರ್ ಇಲ್ಲೇ ಇದ್ದಾರೆ, ರವಿಚಂದ್ರನ್. ಏನ್ ಎವರ್ಗ್ರೀನ್. ಈ ರೀತಿ ಪುನೀತ್ ರಾಜ್ಕುಮಾರ್ ಅವ್ರನ್ನ ಒಂದು ಎಲ್ಲದಕ್ಕೂ ಒಂದು ಪ್ರೇರೇಪಣೆದಾಯಕವಾಗಿ ಇವತ್ತು ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ನಾಡನ್ನ ಪ್ರತಿನಿಧಿಸಿ, ಅದು ಸಾಂಸ್ಕೃತಿಕವಾಗಿರಲಿ, ಯುವಕರ ಸಬಲೀಕರಣ ವಿಚಾರದಲ್ಲಾಗಿರ್ಲಿ, ಮಹಿಳೆಯರ ಸಬಲೀಕರಣ ವಿಚಾರದಲ್ಲಾಗ್ಲಿ, ವಿಶೇಷವಾಗಿ ಯುವಕರ ಸಬಲೀಕರಣ ವಿಚಾರದಲ್ಲಿ ಅವ್ರಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು, ಕೌಶಲ್ಯತೆ ಸಿಗ್ಬೇಕು, ತಂತ್ರಜ್ಞಾನ ಸಿಗ್ಬೇಕು, ಸಮಾನತೆ ಸಿಗ್ಬೇಕು, ಸಮಾನ ಅವಕಾಶ ಸಿಗ್ಬೇಕು ಅನ್ನುವಂಥ ವಿಶೇಷ ಕಾಳಜಿನ ಹೊತ್ತಿ ಆ ದಿಕ್ಕಿನಲ್ಲಿ ಕೆಲಸ ಮಾಡ್ತಿದ್ದಂಥವ್ರು. ಅವ್ರು ಹಲವಾರು ವಿಚಾರಗಳಿಗೆ ರಾಯಭಾರಿ ಆದಂಥವ್ರು. ರಾಯಭಾರಿಗಳು ಒಂದು ಶಾಲೆ ಶಿಕ್ಷಣಕ್ಕೆ ರಾಯಭಾರಿಗಳಾದಂಥವ್ರು, ಕೌಶಲ್ಯತೆಗೆ ರಾಯಭಾರಿಗಳಾದಂಥವ್ರು, ನಂದಿನಿ ಹಾಲಿಗೆ ರಾಯಭಾರಿ, ರೈತರ ರಾಯಭಾರಿಗಳಾಗಿ ಕೆಲಸ ಮಾಡಿದಂಥವ್ರು, ಸಾವಯವ ವಿಚಾರದಲ್ಲಾಗ್ಲಿ ಅಥವಾ ನಮ್ಮ ಮಿಲೆಟ್ ವಿಚಾರದಲ್ಲಿ, ಸಿರಿಧಾನ್ಯ ವಿಚಾರದಲ್ಲಾಗ್ಲಿ, ಇಂಥ ಹಲವಾರು ವಿಚಾರಗಳು ಏನೇ ಬಂದರೂ ಪರಿಸರ, ಪ್ರಕೃತಿ, ಗಂಧದ ಗುಡಿ ಸಿನಿಮಾ ಅವ್ರು ನೋಡಿ ಸಿನಿಮಾ ಅಂತ ಏನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಒಂದು ನಮ್ಮ ಪ್ರಕೃತಿ, ನಮ್ಮ ನಾಡಿನಲ್ಲಿರುವಂತ ವನ್ಯ ಜೀವನದ ಬಗ್ಗೆ ಕಾಡಲ್ಲೇ ಇದ್ದು ಆ ನಮ್ಮ ನಾಡಿನ ಏನು ಒಂದು ಕಾಡಿನ ವನ್ಯಜೀವಿಗಳ ಬಗ್ಗೆ ಎಷ್ಟು ಕಾಳಜಿನ ವಹಿಸಿ ಅದನ್ನು ಸಂರಕ್ಷಣೆಯನ್ನ ಮಾಡಬೇಕು, ಹೇಗೆ ಕಾಪಾಡಬೇಕು ಅಂತ ಈ ರೀತಿ ಹೇಳ್ತಾ ಹೋದ್ರೆ ನೂರೆಂಟು ವಿಚಾರ ಇದೆ. ಇವೆಲ್ಲವೂ ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಪ್ರತಿಯೊಬ್ಬರು ಅಳವಡಿಸಿಕೊಂಡು ಇವತ್ತು ನಾವು ಆಚರಣೆ ಮಾಡ್ತಿರೋದು ಪುನೀತ್ ಅವ್ರು ಬಂದು ನೋಡ್ತಿದ್ದಾರೆ ಅಂತಲ್ಲ, ಪುನೀತ್ ಅವ್ರಿಗೆ ಗೌರವಾರ್ಥವಾಗಿ ಇವತ್ತು ನಮ್ಮ ಸಮಾಜದಲ್ಲಿ ಇದೇ ರೀತಿ ನಾವು ಪ್ರತಿಯೊಬ್ಬರು ಜವಾಬ್ದಾರಿಯುತವಾಗಿ ಬಾಳಿ ಬದುಕಬೇಕು, ಅವರ ಪ್ರೇರೇಪಣೆ ಸದಾಕಾಲ ಇರಬೇಕು ಅನ್ನುವಂತ ಏಕೈಕ ದೃಷ್ಟಿಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತದ್ದಿದೆ. ಹಾಗಾಗಿ ಇವತ್ತೆಲ್ಲರೂ ತಾವೆಲ್ಲರೂ ಸೇರಿ ಇವತ್ತು ಯಶಸ್ವಿಯಾಗಿ ಅವರ ಜನ್ಮದಿನವನ್ನು ಆಚರಣೆಯನ್ನು ಮಾಡಿ ಅವರಿಗೆ ಗೌರವವನ್ನು ಸಲ್ಲಿಸಿದ್ದೀವಿ. ಮುಂದುವರೆದು ನಾವೆಲ್ಲರೂ ಒಂದಾಗಿ ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ನೆಲ ಜಲ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಎಲ್ಲವನ್ನು ಕಾಪಾಡಿಕೊಂಡು ಒಂದು ಸದೃಢವಾದಂಥ ಕರ್ನಾಟಕವನ್ನ, ಕನ್ನಡ ನಾಡನ್ನ ನಾವೆಲ್ಲರೂ ಸೇರಿ ಕಟ್ಟೋಣ ಅಂತ ಹೇಳಿ ನನಗೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತು ನಿಮ್ಮ ಜೊತೆ ಈ ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ, ಅವರ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ, ಅದಕ್ಕೂ ವಿಶೇಷವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉದ್ಯಾನವನದಲ್ಲಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಆಗಿರೋದು. ಯಾವಾಗಲೂ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ಉದ್ಯಾನವನದಲ್ಲಿ ನಡೀತಾನೆ ಇರ್ತದೆ. ಹಾಗಾಗಿ ಇನ್ನೊಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀಲಿ. ಸಮಾಜ ಮುಖ್ಯವಾಗಿ ನಮ್ಮ ಸುಬ್ರಹ್ಮಣ್ಯ ನಗರ ವಿಶೇಷವಾಗಿ ಒಂದು ಪರಿಪೂರ್ಣವಾಗಿರುವಂಥ ಒಂದು ಬಡಾವಣೆಯಾಗಿ ಬೆಳೀತಿದೆ. ಇನ್ನೂ ಚೆನ್ನಾಗಿ ಬೆಳೀಲಿ, ಇನ್ನೂ ಸಮೃದ್ಧಿ ಕಾಣಲಿ. ಸಂದೇಶ ತಗೊಂಡು ಸಮಾಜಮುಖಿಗಳಾಗಿ ನಮ್ಮ ಸಮಾಜವನ್ನ ಹೇಗೆ ಉತ್ತಮವಾಗಿ, ಪ್ರಗತಿಪರವಾಗಿ, ಸದೃಢವಾಗಿ ಕಟ್ಟುವಂತ ಒಂದು ಶಪಥವನ್ನು ಹೊತ್ತು ಇವತ್ತು ನಾವು ಪುನೀತ್ ರಾಜಕುಮಾರ್ ಅವರಿಗೆ ನಮ್ಮ ಒಂದು ಏನು ಒಂದು ಮಾತನ್ನ ಅಥವಾ ನಮ್ಮ ಬದ್ಧತೆಯನ್ನ ಅಥವಾ ನಮ್ಮ ಕಾರ್ಯಕ್ಕೆ ನಾವು ಸಂಪೂರ್ಣವಾಗಿ ಬದ್ಧರಾಗಿದ್ದೀವಿ ಅಂತ ತಿಳಿಸೋ ಮೂಲಕ, ಅವರಿಗೆ ಗೌರವ ಸೂಚಿಸುವ ಮೂಲಕ ಈ ಜನ್ಮದಿನವನ್ನು ಅರ್ಥಪೂರ್ವಕವಾಗಿ ಆಚರಿಸೋಣ ಅಂತ ಹೇಳಿ ಮತ್ತೊಮ್ಮೆ ಇಲ್ಲಿ ನೆರೆದಂತ ಎಲ್ಲರಿಗೂ, ಸಮಸ್ತರಿಗೂ ನಾನು ಹೃದಯಪೂರ್ವಕವಾಗಿ ನನ್ನ ಅಭಿನಂದನೆಗಳು, ಶುಭಾಶಯ. ಹಾಗೆ ಯುಗಾದಿ ಹಬ್ಬದ ಅಡ್ವಾನ್ಸ್ ಆಗಿ ಶುಭಾಶಯ. ಸ್ನೇಹಿತರೆ.